ಇನ್ನೊಂದು ಯಾವುದೋ ಒಂದು ಸಂದರ್ಭದಲ್ಲಿ ಪ್ರವಾದಿಗಳು ಎಷ್ಟು ಸುಂದರವಾಗಿ ನಡ್ಕೊಳ್ತಾರೆ. ಒಂದ್ ದಿವಸ ಈ ಅಪಪ್ರಚಾರಗಳ ಬಗ್ಗೆ ನಾನು ಹೇಳ್ತಿರೋದು, ಅವರಿದ್ದಾಗಲೂ ಇಂಥ ಅಪಪ್ರಚಾರಗಳು ನಡೆದಿತ್ತು. ಪ್ರವಾದಿಗಳೆಲ್ಲ ಬಿದ್ದಂತ ಒಂದು ಊರಲ್ಲಿ ಅವರೊಂದು ಊರಿಗೆ ಹೋಗ್ತಾರೆ. ಆ ದಿವಸ ನೋಡ್ತಾರೆ, ಒಬ್ಬ ವಯಸ್ಸಾದ ಮುದುಕಿ ತಲೆ ಮೇಲೆ ಒಂದು ದೊಡ್ಡ ಸಾಮಾನುಗಳ ಗಂಟನ್ನ ಹೊತ್ಕೊಂಡು ಬೆನ್ನು ಬಾಗಿ ನಡೆಯೋದಕ್ಕಾಗದೆ ಕಷ್ಟಪಟ್ಟು ನಡ್ಕೊಂಡು ಹೋಗ್ತಿರ್ತಾಳೆ, ಊರು ಖಾಲಿ ಮಾಡ್ಕೊಂಡು ಹೋಗ್ತಿರ್ತಾಳೆ. ಪ್ರವಾದಿಗಳವಳನ್ನು ನೋಡಿ ಕರುಣೆ ಬರುತ್ತೆ ಇವ್ರಿಗೆ. ಓಡ್ ಹೋಗಿ, ಅಮ್ಮ ಎಷ್ಟು ಕಷ್ಟ ಪಡ್ತಿದ್ದೀರಿ, ನಾನ್ ನಿಮಗ್ ಸಹಾಯ ಮಾಡ್ಲಾ? ಅಯ್ಯೋ ಬೆನ್ನು ಬಾಗಿದೆ, ವಯಸ್ಸಾಗಿದೆ. ಆ ಗಂಟನ್ನ ಆ ಮುದುಕಿ ಅಜ್ಜಿ ಆ ಪ್ರವಾದಿಗಳ ಕೈಗೆ ಹಸ್ತಾಂತರಿಸಿದ್ಲು. ಪ್ರವಾದಿಗಳು ಆ ಗಂಟನ್ ತಲೆ ಮೇಲೆ ಹೊತ್ಕೊಂಡು ನಡ್ಕೊಂಡು ಬರ್ತಾ ಇದ್ರು. ಆ ಪ್ರವಾದಿಗಳ ಮುಖದಲ್ಲಿ ಒಂದು ತೇಜಸ್ಸಿತ್ತು. ಆ ಪ್ರವಾದಿಗಳ ಬಿಳಿಗಡ್ಡದ ನಡುವೆ ಅವರದೊಂದು ಮುಗುಳ್ನಗೆ ಇತ್ತು. ಪ್ರವಾದಿಗಳು ಹಾಗೇ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಪ್ರವಾದಿಗಳು ಸುಂದರವಾದ ಮುಗುಳ್ನಗೆಯಿಂದ ತಾಯಿನ ಕೇಳ್ತಾರೆ, ಆ ಅಜ್ಜಿನ ಕೇಳ್ತಾರೆ, ಅಮ್ಮ ನೀವ್ ಯಾಕೆ ಈ ರಾತ್ರೋ ರಾತ್ರಿ ಊರು ಬಿಟ್ಟು ಹೋಗ್ತಾ ಇದ್ದೀರಿ? ಆ ಪ್ರಶ್ನೆಗೆ ಆ ಮುದುಕಿ ಒಂದು ಸುಂದರವಾದ ಉತ್ತರವನ್ನ ಕೊಟ್ಲು. ಅವಳು ಹೇಳಿದ್ಲು, ನಮ್ಮೂರಿಗೆ ಯಾರೋ ಒಬ್ಬ ಪ್ರವಾದಿಯೊಬ್ಬ ಬಂದಿದ್ದಾರಂತೆ, ಆತ ದೊಡ್ಡ ಮಂತ್ರವಾದಿಯಂತೆ, ಜಾದೂಗಾರನಂತೆ. ಅಂಥ ಜಾದೂಗಾರ ಮಂತ್ರವಾದಿ ಇರುವಂತ ಊರಲ್ಲಿ ನಮ್ಮಂಥವ್ರು ಇರಬಾರ್ದು, ಅವ್ರಿದ್ದ ಕಡೆ ನಾವಿರಲ್ಲ, ನಾವು ಊರ್ ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಆ ಹೆಂಗಸು ಹೇಳದ್ಲು. ಕಡೆಗೆ ಅವಳನ್ನ ಇನ್ನೇನು ಆ ಊರಿನ ಗಡಿಯನ್ನು ದಾಟಿಸಿ ಅವಳು ಸೇರಬೇಕಾದ ಗಮ್ಯದವರೆಗೂ ಒಬ್ಬ ಕೂಲಿಯಂತೆ ಅವಳ ಇಡೀ ಸಾಮಾನುಗಳನ್ನ ಹೊತ್ಕೊಂಡೋಗಿದ್ದಂತ ಆ ಮನುಷ್ಯ ಮುಗುಳ್ನಾಗ್ತಾ ಆಕೆನ್ ಕೇಳ್ತಾರೆ, ಏನಮ್ಮ ಇದನ್ನ ಇಲ್ಲಿ ಇಳಿಸ್ಲಾ? ಅಲ್ಲಿ ಇಳಿಸಿ. ತಕ್ಷಣ ಆ ಮುದುಕಿ ಕೇಳ್ತಾಳಪ್ಪ, ಎಷ್ಟು ಸೇವೆ ಮಾಡಿದೆ, ಎಷ್ಟು ಸಹಾಯ ಮಾಡಿದೆ ನೀನ್ ನನಗೆ, ನೀವ್ ಯಾರು? ಎಲ್ಲ ಕೆಲಸ ಮುಗಿದ ಮೇಲೆ ಆಕೆ ಕೇಳಿದ್ಲು, ನೀವ್ ಯಾರು? ಆಗ ಪ್ರವಾದಿಯವರು ಕೊಟ್ಟ ಉತ್ತರ, ಇಷ್ಟೊತ್ತು ಯಾರೋ ಒಬ್ಬ ಮಂತ್ರವಾದಿ ಜಾದೂಗಾರ ಬಂದ್ಬಿಟ್ಟಿದ್ದಾನೆ ನನ್ನ ಊರಿಗೆ, ಅವನ್ ನೆರಳು ನನಗೆ ಸೋಕಬಾರ್ದು ಅಂತ ಊರು ಬಿಡೋದಕ್ಕಾಗಿ ಹೊರಟಿದ್ದಲ್ಲ ತಾಯಿ, ಆತ ಬೇರೆ ಯಾರು ಅಲ್ಲ, ಅದು ನಾನೇ ಅಂತ ಪ್ರವಾದಿ ಮುಗುಳ್ನಗ್ತಾರೆ. ಪ್ರವಾದಿ ಮುಗುಳ್ನಗ್ತಾರೆ. ಕಣ್ಣೀರ್ ಗರೀತಾ ಹೆಣ್ಣುಮಗಳು ಪ್ರವಾದಿ ಮುಂದೆ ಕೈ ಜೋಡಿಸಿ ಕ್ಷಮಾಪಣೆ ಕೇಳ್ತಾಳೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಜಗತ್ತನ್ನ ಗೆಲ್ಲೋದಕ್ಕೆ ಅವ್ರು ನಮಗೆ ತೋರಿಸಿದ ಮಾರ್ಗ ಇದು. In a gentle way you can shake the world. Mahatma Gandhi ಹೇಳಿದ್ದಿದನ್ನೇ. ಪ್ರವಾದಿಯವರ ಬಗ್ಗೆ ನಾನು ಹೀಗೆ ಈ ತರದ ಅನೇಕ ಕಥೆಗಳು, ಘಟನೆಗಳು ಪ್ರವಾದಿಯವರ ಜೀವನದಲ್ಲಿ ನಡೆದಿದೆ. ಒಂದೊಮ್ಮೆ ಪ್ರವಾದಿಯವರು ನಡ್ಕೊಂಡು ಬರ್ತಾ ಇರ್ತಾರೆ, ನೋಡ್ಬೇಕಾದ್ರೆ ಅವ್ರಿಗೊಂದು ಬಹಳ ಕರಾಳವಾದ ದೃಶ್ಯ ಕಾಣಿಸುತ್ತೆ. ಆ ಕಾಲದಲ್ಲಿ ಗುಲಾಮಗಿರಿ ತುಂಬಾ ತೀವ್ರವಾಗಿದ್ದಂತ ಕಾಲ. ಒಬ್ಬ ಗುಲಾಮ ಎಣ್ಣೆ ಬೀಜಗಳನ್ನ ಪ್ರಾಣಿಗಳ ಕೈಲಿ ಕಟ್ಟಿ ಸುತ್ತಿಸಬಹುದಾದಂತ ಒಂದು ಗಾಣದಲ್ಲಿ ಅವನು ಅದನ್ನ ಸುತ್ತುತ್ತಾ ಸುತ್ತುತ್ತಾ ಎಣ್ಣೆ ತೆಗೆಯುವಂತ ಕೆಲಸ ಮಾಡ್ತಿರ್ತಾನೆ.
ಪ್ರವಾದಿಗಳು ಅವನು ಅಳ್ತಾ ಇರೋದನ್ನ ನೋಡ್ತಾರೆ, ಅವನು ದುಃಖದಿಂದ ಅಳ್ತಿರ್ತಾನೆ. ಹೋಗ್ ಕೇಳ್ತಾರೆ, ಯಾಕಪ್ಪ ಏನಾಯ್ತು, ಯಾಕೆ ಅಳ್ತಾ ಇದೀಯ? ಸ್ವಾಮಿ, ನನ್ನ ದೇಹಾರೋಗ್ಯ ಸರಿ ಇಲ್ಲ, ಆದ್ರೆ ನನ್ನ ಯಜಮಾನ ನನಗಿಷ್ಟು ಎಣ್ಣೆ ತೆಗಿಲಿಲ್ಲ ಅಂದ್ರೆ ಸಂಜೆ ತುಂಬಾ ಹೊಡಿತಾನೆ, ನಾನು ರೋಗಿಷ್ಠನಾಗಿದ್ದೀನಿ ಸ್ವಾಮಿ, ನನ್ನ ಕೈಲಿ ಎಣ್ಣೆ ತೆಗಿಯೋದಕ್ಕಾಗ್ತಾ ಇಲ್ಲ, ಅದಕ್ಕೆ ಅಳ್ತಾ ಇದ್ದೀನಿ. ಪ್ರವಾದಿಗಳು, ಹೌದಾ, ಈ ಬೀಸು ಕಲ್ಲನ್ನ ನೀನ್ ಬಿಡು ಅಂತ ಹೇಳಿ ಅವನನ್ನ ಪಕ್ಕಕ್ಕೆ ಕೂರಿಸಿ ತಾನೇ ನಿಂತು ಆ ಬೀಸು ಕಲ್ಲನ್ನ ತಿರುಗಿಸಿ ತಿರುಗಿಸಿ ಆ ಎಣ್ಣೆಯನ್ನೆಲ್ಲ ತೆಗೆದು ಅವನು ಬೇರೆ ಎಲ್ಲ ಕೊಟ್ಟ ಕೆಲಸವನ್ನೆಲ್ಲ, ಆ ಗುಲಾಮನ ಕೆಲಸವನ್ನೆಲ್ಲ ತಾವು ಮಾಡಿ ಅವನಿಗೆ ಮತ್ತೆ ಹೇಳ್ತಾರೆ, ನಾನು ಇನ್ ಸ್ವಲ್ಪ ದಿವಸ ಇಲ್ಲೇ ಇರ್ತೀನಿ, ನಿನ್ನ ಆರೋಗ್ಯ ಸರಿ ಹೋಗೋ ತನಕ ನಿನಗೇನೇ ಸಂಕಷ್ಟ ಬಂದ್ರೆ ಹೇಳ್ ಕಳಿಸು, ನಾನ್ ಬಂದು ಗಾಣ ತಿರುಗಿಸ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಅಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಗೌರವಿಸುವುದನ್ನ ಪ್ರವಾದಿ ಇಲ್ಲಿ ಕಲಿಸ್ಕೊಟ್ಟಿದ್ದಾರೆ.